ಬೇಕೇ ಬೇಕು ಕೆಂಪೇಗೌಡರಿಗೆ ಅವಮಾನ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ರಾಷ್ಟ್ರೀಯ ಹಬ್ಬಗಳ ಸಮಿತಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನಿಂಗೆ
ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ರಾಷ್ಟ್ರೀಯ ಹಬ್ಬ ಆಚರಣೆ ಸಮಿತಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ. ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಹಸೀಲ್ದಾರ್ ಹೇಳಿ ಧಿಕ್ಕಾರ. ತಾಲೂಕು ಆಡಳಿತಕ್ಕೆ, ಕೆಂಪೇಗೌಡರಿಗೆ ಅವಮಾನ ಮಾಡಿದ ತಾಲೂಕು ಆಡಳಿತಕ್ಕೆ. ಮಾಡೋದು ಮೊನ್ನೆ ಕೂಡ ಹೇಳಿಲ್ಲ, ಈ ಸಲನೂ ಹೇಳಿಲ್ಲ. ಏನಕ್ಕೆ ಹಂಗೆ ಹೇಳ್ಬೇಕಲ್ಲ, ರೀಸನ್ ಕೊಡ್ಲಿ ಅಲ್ಲ. ಯಾಕೆ ಮಾಡಿಲ್ಲ, ಏನಕ್ಕೋಸ್ಕರ ಮಾಡ್ಲಿಲ್ಲ?
ಇಲ್ಲ, ಯಾರು ಹೇಳ್ಕೊಟ್ರು?
ಕೆಂಪೇಗೌಡರಿಗೆ ಕೆಂಪೇಗೌಡರಿಗೆ ಯಾಕೆ ಅವಮಾನ ಮಾಡಿದಿರಾ?
ಇಲ್ಲ, ಯಾರು ಒತ್ತಡ ಹಾಕಿದ್ರು? ಯಾರು ಹೇಳ್ಕೊಟ್ರು?
ಏನಕ್ಕೆ ಯಾರನ್ನೂ ಮೀಟಿಂಗ್ ಕರೆದಿಲ್ಲ? ಏನ್ ನಿಮ್ ಚಿತ್ರಾನ್ನ ಮಾಡ್ತಾರೆ, ನಿಮ್ ಚಿತ್ರಾನ್ನ ತಿನ್ನಕ್ ನಾವೆಲ್ಲ ಬರ್ಬೇಕಾ? ಏನಕ್ಕೆ ಯಾಕೆ ಮಾಡಿಲ್ಲ? ಒಂದ್ ದೀಪಾಲಂಕಾರ ಹಾಕಿಲ್ಲ, ಯಾವುದೇ ಆಫೀಸ್ಗೆ ಹಾಕಿಲ್ಲ. ನೀವು ಕರೆದು ಎಲ್ಲ ಗೌರ್ಮೆಂಟ್ ಆಫೀಸರ್ಸ್ ಕೇಳ್ಬೇಕಾಯ್ತು, ಒಂದ್ ದೀಪಾಲಂಕಾರ ಮಾಡ್ಬೇಕಾಯ್ತು ಅಂತ ಒಂದು ಮೀಟಿಂಗ್ ಕರಿಬೇಕಾಯ್ತು. ಯಾವುದೇ ಆಫೀಷಿಯಲ್ಗೆ ಮೀಟಿಂಗ್ ಕರೆದಿಲ್ಲ ನೀವು. ಯಾವುದೇ ಪುತ್ಲಿ ಹತ್ರ ಬಂದು ಕ್ಲೀನ್ ಮಾಡ್ಲಿಲ್ಲ. ಪುತ್ಲಿಗೆ ಬಂದು ಇವಾಗ ಬಂದು ಹೂವಿನಾರ ಹಾಕಿದ್ರ. ನೀವು ಗೌರ್ಮೆಂಟ್ ಇಂದ ಒಂದ್ ಲಕ್ಷ ಹಣ ಬರುತ್ತೆ ಅಂತ ಹೇಳ್ತೀರಾ. ಏನ್ ಮಾಡಿದ್ರ ಒಂದ್ ಲಕ್ಷ ಚಿತ್ರಾನ್ನ ಒಂದು ವಾರನ? ಬೇಡ, ನಮ್ಗೆ ಯಾಕೆ ಅವಮಾನ ಮಾಡಿದ್ರ?
ಒಬ್ಬ ಒಬ್ಬೇ ಒಬ್ಬೇ ಒಬ್ಬ ನಾಯಕರಿಗೆ, ಒಬ್ಬೇ ಒಬ್ಬ
ಒಬ್ಬೇ ಆಯ್ತು, ಯಾರ ಅಧಿಕಾರಿಗಳು ಬಂದಿದ್ದೀರಾ ನೀವು ಅಲ್ಲಿ ಪುತ್ಲಿ ಹತ್ರ ಬಂದು ಹೂವಿನಾರ ಹಾಕಕ್ಕೆ? ನಿಮ್ಮ ಎಲ್ಲ ಅಧಿಕಾರಿ, ಎಲ್ಲ ಗೌರ್ಮೆಂಟ್ ಆಫೀಸರ್ಸ್ ಯಾರ್ಯಾರು ಬಂದಿರಾ ನಮ್ಗೆ ಹೇಳಿ ಇವಾಗ.
ಏನ್ ಅಷ್ಟ ಅವಮಾನನ ಕೆಂಪೇಗೌಡ ಅಂದ್ರೆ?
ಯಾಕೆ ಮಾಡ್ಲಿಲ್ಲ? ಕೆಂಪೇಗೌಡ ಬಂದು ನಮ್ಮೊಬ್ಬರಿಗೆ ಅಲ್ಲ, ಎಲ್ರಿಗೂ ಸಮ. ಅದು ರೀಸನ್ ಕೊಡಿ ಸರ್.
ನಾನು ರಾಷ್ಟ್ರೀಯ
ಮಾಡ್ಬೇಕು ಕೆಂಪೇಗೌಡ ಜಯಂತಿ ದಿವಸ ನೀವು ಹೇಳಿದ್ರು, ನೀವು ಏನಕ್ಕೆ ಇದೆಲ್ಲ ಆಯ್ತು ಅಂತ ನೀವು ಹೇಳಿದ್ರೆ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ.
ಯಾವಾಗ ನಡೀತಾ ಲೋಪದೋಷಗಳಿದೆ ನಾವು ಪರಿಶೀಲನೆ ಮಾಡ್ಬೇಕಲ್ವಾ?
ನಿಮ್ಗೆ ಕಾಣಲ್ವಾ?
ಇವಾಗ
ನಿಮ್ಗೆ ತೋರಿಸಿದ್ ಕಾಣ್ತಾ ಇಲ್ವಾ ನಿಮ್ಗೆ?
ಇಲ್ಲೇ ಕಾಣ್ತಾ ಇದೆಯಲ್ಲ ಸರ್, ಇಲ್ಲೇ ಕಾಣ್ತಾ ಇದೆಯಲ್ಲ.
ಹಾ ಇವಾಗ ಇವ್ರಣ್ಣ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಇದಾರೆ, ಅವ್ರನ್ನ ಕರೀರಿ.
ಹಾ,
ಯಾರ್ಯಾರಿದಾರೋ ಅವ್ರನ್ನೆಲ್ಲ ಕರೀರಿ, ನಾವು ಅವ್ರ ಹತ್ರನೂ ಮಾತಾಡ್ತೀವಿ.
ಇಲ್ಲೇ ಕರೀರಿ, ಅಲ್ಲಿವರೆಗೂ ಹೋಗಲ್ಲ, ಇಲ್ಲೇ ಕರೀರಿ.
ಇಲ್ಲೇ ಕರೀರಿ ಸರ್, ನಾವು ಹೋಗೋದಿಲ್ಲ, ನಾವು ಎತ್ತಂತೂ ಹೋಗೋದಿಲ್ಲ. ಅವ್ರು ಬರ್ಬೇಕು, ಆನ್ಸರ್ ಮಾಡೋರು ಇಲ್ಲೇ ಕೂತಿರ್ತೀವಿ ನಾವು.
ಇನ್ನ ಜನ ಜನ ಜಮಾಯಿಸ್ತಾರೆ, ಇನ್ನ ಬರ್ತಾರೆ.
ಇನ್ನ ಕರಿತಾ ಇದ್ರೆ ಎಲ್ಲ ಬರ್ತಾರೆ, ಇನ್ನ ದೊಡ್ಡದಾಗಿ ಮಾಡ್ತೀವಿ. ಅವ್ರು ಬರ್ಲಿ, ರಾಷ್ಟ್ರೀಯ ಹಬ್ಬಗಳ ಸಮಿತಿ ಯಾರ್ಯಾರು ಇದಾರೋ ಅವರೆಲ್ಲ ಬಂದ್ರೆ ಅವ್ರು ಆನ್ಸರ್ ಮಾಡ್ಲಿ ನಮ್ಗೆ, ನಾವು ಮಾತಾಡ್ತೀವಿ. ಏನ್ ಅವಮಾನ ಮಾಡ್ತಾ ಇದ್ದಾರೆ ನೀವು ಕೆಂಪೇಗೌಡರಿಗೆ? ಕೆಂಪೇಗೌಡರು ಒಂದ್ ಕ್ಯಾಸ್ಟ್ ಅಲ್ಲ ಸರ್, ಎಲ್ಲಾ ಕ್ಯಾಸ್ಟ್ಗೂ ಸೀಮಿತ ಅವರು.